Hi ಸ್ನೇಹಿತರೆ, ಬಿಗ್ ಬಾಸ್ನ ಮಾತುಕತೆಗೆ ಸ್ವಾಗತ. ಸೊ ಈ ವಾರದಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ captain task ಗೆ ಒಟ್ಟು ಐದು ಸ್ಪರ್ಧಿಗಳು ಸೆಲೆಕ್ಟ್ ಆಗಿರುವಂಥದ್ದು. ಆ ಸ್ಪರ್ಧಿಗಳು ಪೈಕಿಯಲ್ಲಿ ಯಾರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಟ್ಟು ಐದು ಸ್ಪರ್ಧಿಗಳು ಈ ವಾರದ ಕ್ಯಾಪ್ಟನ್ ರೇಸ್ಗೆ ಇರುವಂಥದ್ದು. ಸೊ ಅದರಲ್ಲಿ ಸೂರಾಜ್, ಸೊ ಅಶ್ವಿನಿ ಅವರ ಟೀಮಿಂದ ಅಶ್ವಿನಿ ಅವರು ಈಗ ಆಲ್ರೆಡಿ ಸೆಲೆಕ್ಟ್ ಆಗಿದ್ರು. ಸೊ ಅವ್ರನ್ನ ಹೊರತುಪಡಿಸಿದ್ರೆ ಸೂರಾಜ್ ಅವರು, ಅದಾದ್ಮೇಲೆ ಸೊ ಅಶ್ವಿನಿ ಅವರು. ಸೊ ಇವರಿಬ್ರು ಆ ಟೀಮಿಂದ ಬಂದಿರುವಂಥದ್ದು. ಕಾವ್ಯ, ಗಿಲ್ಲಿ. ಸೊ ಈ ಐದು ಸ್ಪರ್ಧಿಗಳು ಈ ಒಂದು ಟಾಸ್ಕ್ಗೆ ಬಂದಿರುವಂಥದ್ದು. ಸೊ captain task ಗೆ. ಸೊ ಈ ವಾರದಲ್ಲಿ ಲೈಕ್ ಅಶ್ವಿನಿ ಅವರಿಗೆ ಆ ಟಾಸ್ಕ್ ಅನ್ನು ಪರ್ಫಾರ್ಮೆನ್ಸ್ ಅನ್ನ ಮಾಡೋದಕ್ಕಾಗೋದಿಲ್ಲ. ಸೊ ಯಾವುದೇ captain task ಅಂತ ಬಂದಾಗ. ಸೊ ಗಿಲ್ಲಿಗೂ ಕೂಡ ಅಷ್ಟೇ, ಲೈಕ್ ಕಾಮಿಡಿ ಎಲ್ಲ ಓಕೆ, ಸೊ ತುಂಬಾ ಸ್ಟ್ರಾಂಗ್ ಅಂತ ಬಂದಾಗ ಸೊ ಗಿಲ್ಲಿಗೆ ಅಷ್ಟು ಟಾಸ್ಕ್ಗಳನ್ನು ಆಡಿ ಅಭ್ಯಾಸ ಇಲ್ಲ. ಸೊ ಆ ಟೆಕ್ನಿಕ್ಸ್ ಗೊತ್ತಿಲ್ಲ, ನ್ಯಾಕ್ಸ್ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಆಗೋದು ಕನ್ಫರ್ಮೇ ಇಲ್ಲ. ಸೊ ಇದರಲ್ಲಿ ಈ ವಾರದಲ್ಲಿ ಆ ಕಾವ್ಯ ಮತ್ತೆ ರಾಶಿಕಾ, ಸೊ ಈ ಇಬ್ಬರ ಸ್ಪರ್ಧೆಗಳ ಮಧ್ಯೆನೇ ಒಂದು ಕಾಂಪಿಟೇಷನ್ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಸೂರಜ್ ರಾಶಿಕಾ ಅಂದ ತಕ್ಷಣ ಸೊ ಅವರಿಗೆ ಒಂದು ಪುಷ್ ಕೊಡೋ ಅಂತ ಚಾನ್ಸಸ್ ಇದೆ. ಸೊ ಹಾಗಾಗಿ ಸೊ ಈ ವಾರದ ಕ್ಯಾಪ್ಟನ್ ಆಗಿ ಸೊ ರಾಶಿಕಾ ಅವರು ಸೆಲೆಕ್ಟ್ ಆಗ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇರೋವಂಥದ್ದು. ಸೊ ಯಾಕಂದ್ರೆ ಟಾಸ್ಕ್ ಅಂತ ಬಂದಾಗ ಯಾವುದೇ ಟಾಸ್ಕ್ ಅಂತಾನು ಕೂಡ ಇದುವರೆಗೂ ಬಿಟ್ಕೊಟ್ಟಿಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ಟಾಸ್ಕ್ ಅನ್ನ ಆಡಿರುವಂಥದ್ದು. ಸೊ ಅವ್ರು ಸೋತು ಹೊರಗಡೆ ಬಂದಿಲ್ಲ. ಸೊ ಆದ್ರೆ ಅಲ್ಲಿರುವಂತ ಕೆಲವು ಟಾಸ್ಕ್ಗಳು ಅಥವಾ ಕೆಲವು ಏನು ಇನ್ಸ್ಟ್ರಕ್ಷನ್ಸು, ಸೊ ಇವ್ರು ಹೊರಗಡೆ ಬರಬೇಕು ಅಥವಾ ಇವ್ರು ಇಲ್ಲಿಂದ ಉಳಿಬೇಕು, ಯಾರನ್ನ ತೆಗಿತೀರಾ ನೀವು ಹೊರಗಡೆ ಈ ಟಾಸ್ಕಿಂದ ಅಂತೇಳಿ ಆ ರೀತಿಯಾಗಿ ರಾಶಿಕಾ ಅವರು ಬಂದಿದ್ದಾರೆ ಹೊರತು ಅವರಾಗೆ ಸೊ ಸೋತು ಎಲ್ಲೂ ಕೂಡ ಬಂದಿಲ್ಲ. ತುಂಬಾ ಚೆನ್ನಾಗಿ ಸಖತ್ತಾಗಿ ಎಫರ್ಟ್ ಅನ್ನು ಹಾಕಿ ಸೊ ಗೆದ್ದಿರೋ ಅಂಥದ್ದು. ಸೊ ರಾಶಿಕಾ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಗಿಲ್ಲಿ ಅಥವಾ ಕಾವ್ಯ, ಅಶ್ವಿನಿ, ಸೂರಜ್ ಇವ್ರು ಯಾರು ಕೂಡ ಈ ವಾರದ ಕ್ಯಾಪ್ಟನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರೋದ್ರಿಂದ, ಅಂದ್ರೆ ಗೇಮಲ್ಲಿ. ಸೊ ಇವ್ರು ಯಾರು ಕೂಡ ಆಗ್ತಾ ಇಲ್ಲ. ಸೊ ಕೆಲವ್ರಿಗೆ ಇಷ್ಟ ಆಗಿರ್ಬೋದು ರಾಶಿಕಾ ಅವರು ಈ ವಾರದ ಕ್ಯಾಪ್ಟನ್ ಆಗಿರುವಂಥದ್ದು, ಇನ್ ಕೆಲವ್ರಿಗೆ ಇಷ್ಟ ಆಗದಲ್ಲೇ ಇರ್ಬೋದು. ಸೊ ನಿಮಗೆ ಇಷ್ಟ ಆಗಿದೆಯಾ ಇಷ್ಟ ಆಗಿಲ್ವಾ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಈ ವಾರದ ಕ್ಯಾಪ್ಟನ್ ಯಾವ ರೀತಿ ಬಿಗ್ ಬಾಸ್ ಮನೆಯನ್ನ ನಡೆಸ್ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.